ಒಂದ್ ಕಡೆ ಈಗಾಗಲೇ ಖರ್ಗೆ ಗುಡುಗಿದ್ದಾರೆ, ಕೈ ನಾಯಕರು ಫುಲ್ ಗಪ್ಚುಪ್ ಆಗಿದ್ದಾರೆ. ಸುಮ್ನಿರ್ತಿರೋ ಎಲ್ಲ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದ ಬೆನ್ನಲ್ಲೇ ನಾಯಕರೆಲ್ಲರೂ ಕೂಡ ಈಗ ಗಪ್ಚುಪ್ ಆಗಿದ್ದಾರೆ. ಬಹಿರಂಗ ಹೇಳಿಕೆಯನ್ನ ನೀಡ್ತಾ ಇದ್ದಂತಹ ನಾಯಕರು ಸೈಲೆಂಟ್ ಆಗಿದ್ದಾರೆ. ಖರ್ಗೆ ಖಡಕ್ ವಾರ್ನಿಂಗ್ ಬೆನ್ನಲ್ಲೇ ಪರಮೇಶ್ವರ್ ಕೂಡ ಮೌನಕ್ಕೆ ಜಾರಿದ್ದಾರೆ. ರಾಜಕೀಯ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಲ್ಲ ಅಂತ ಪರಮೇಶ್ವರ್ ಇಲ್ಲಿ ಮಾತನಾಡಿದ್ದಾರೆ. ಎಐಸಿಸಿ ಅಧ್ಯಕ್ಷರು ಹೇಳಿದ್ದಾರೆ, ಮಾತನಾಡಲ್ಲ ಅಂತ ಪರಂ ಸೈಲೆಂಟ್ ಆಗಿದ್ದಾರೆ. ಖರ್ಗೆ ಗುಡುಗಿದ ಬೆನ್ನಲ್ಲೇ ಕೈ ನಾಯಕರೆಲ್ಲರೂ ಕೂಡ ಗಪ್ ಚುಪ್ ಆಗಿದ್ದಾರೆ. ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ದಂತಹ ನಾಯಕರು ಇದೀಗ ಸೈಲೆಂಟ್ ಆಗಿದ್ದಾರೆ. ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಪರಂ ಆಗಿರ್ಬೋದು, ಒಬ್ಬೊಬ್ಬರಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಹೈಕಮಾಂಡ್ ನಿಂದ ವಾರ್ನ್ ಬಂದ್ರೂ ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ದಂತ ಬೆನ್ನಲ್ಲೇ ಇದೀಗ ಪರಂ ಗಪ್ ಚುಪ್ ಆಗಿದ್ದಾರೆ.
ರ್ಯಾಲಿಯನ್ನು ಮಾಡಿ ಮಾಡಬೇಕು ಅಂತೇಳಿ ಆಯೋಜನೆ ಮಾಡಿದ್ದು. ಆ ಸಂದರ್ಭದಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅವತ್ತು ರಾತ್ರಿ ನಿಧನ ಆದಮೇಲೆ ವರ್ಕಿಂಗ್ ಕಮಿಟಿ ಸಭೆ ಆಗಿತ್ತು. ಅಷ್ಟರಲ್ಲಿ ಮಾರನೇ ದಿವಸ ರ್ಯಾಲಿ ಇತ್ತು. ಆ ರ್ಯಾಲಿಯನ್ನು ಪೋಸ್ಟ್ಪೋನ್ ಮಾಡಿ ಈಗ ಮತ್ತೆ ಅದನ್ನು ಮಾಡಬೇಕು ಅಂತೇಳಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದವರು ತೀರ್ಮಾನ ಮಾಡಿದರು. ಅದನ್ನು ನಾಳೆ ಇಪ್ಪತ್ತೊಂದನೇ ತಾರೀಕು ಆಯೋಜನೆ ಮಾಡಿದ್ದಾರೆ. ಬೃಹತ್ ರ್ಯಾಲಿ ಇದು. ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ.